ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಮ್ಮ ಆತ್ಮೀಯ ವೀಕ್ಷಕರಿಗೆ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ಪ್ರೀತಿಯ ವೀಕ್ಷಕರಿಗೆ ಹಾಗೂ ಅಭಿಮಾನಿಗಳಿಗೆ ಆರ್ಥಿಕ ಸ್ವಾಗತ. ನಮ್ಮ ನಿಮ್ಮ ಪ್ರೀತಿಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸ್ವಿಯಲ್ಲಿ 4 ಗ್ರಹಗಳ ಬದಲಾವಣೆ ವಿಚಾರವನ್ನು ಇವತ್ತು ತಿಳಿಯೋಣ. ಮೇಷದಿಂದ ಮೀನರಾಶಿವರೆಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಇವತ್ತು. ಗುರುಗ್ರಹವು ಮಿಥುನ ರಾಶಿಯಲ್ಲಿ, ಶನಿಯು ಮೀನರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ, ಕೇತು ಸಿಂಹರಾಶಿಯಲ್ಲಿ ಈ ವರ್ಷವನ್ನು ಸಂಚಾರ ಮಾಡ್ತಾರೆ. ಇದರಿಂದ ಯಾವ ಯಾವ ರಾಶಿಗೆ ಯಾವ ಫಲಗಳೆಂದು ನಾವು ಸರಿಯಾಗಿ ತಿಳಿಯೋಣ. ಹಾಗೂ ಈ ವಿಸ್ತಾರವಾಗಿ ಹೇಳಿರೋದ್ರಿಂದ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಪೂರ್ಣವಾಗಿ ಮಾಹಿತಿಯನ್ನು ತಿಳಿಯಿರಿ. ಇದರಿಂದ ನಿಮಗೆ ಶುಭವಾಗ್ತದೆ. ನಮಸ್ಕಾರಗಳು. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮೇಷರಾಶಿಯವರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಮೇಷರಾಶಿಯವರಿಗೆ 2025ನೇ ಇಸ್ವಿಯಲ್ಲಿ ವಿಶೇಷವಾಗಿ 4 ಗ್ರಹಗಳ ಬದಲಾವಣೆಯಿಂದ ಆಗುವಂತಹ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಯಾಕೆಂದರೆ ನಮ್ಮ ಜೀವನದಲ್ಲಿ ಈ 4 ಗ್ರಹಗಳು ಬಹಳ ಅದ್ಭುತವಾದ ಫಲಗಳನ್ನು ಕೊಡುವಂಥ ಗ್ರಹಗಳಾಗಿರ್ತವೆ. ಹಾಗಾಗಿ ವಿಶೇಷವಾಗಿ ಈ ವರ್ಷದಲ್ಲಿ ಮೇಷರಾಶಿಯವರಿಗೆ ಗುರುವು ವರ್ಷಪೂರ್ತಿ 3ನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ. ಹಾಗಾಗಿ ಗುರು ವಿಶೇಷವಾಗಿ 3ನೇ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಹೆಚ್ಚು ಉದಾರಿಯಾಗ್ತೀರಿ ನೀವೆಲ್ಲ. ಕೀರ್ತಿವಂತರಾಗಿ ಬಾಳುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಸಂತಾನ ಅಪೇಕ್ಷೆಗಳಿಗೆ ಒಂದು ಒಳ್ಳೆ ಸತ್ಸಂತಾನಗಳಾಗುವಂತಹ ಯೋಗ ಬಹಳ ಚೆನ್ನಾಗಿದೆ. ಮತ್ತು ಗುರುವಿನ ಅನುಗ್ರಹವು ಭಾಳ ಚೆನ್ನಾಗಿರುತ್ತದೆ. ಮತ್ತು ಹುಟ್ಟತಕ್ಕಂಥ ಮಗು ಸಹ ಬಹಳ ಧೈರ್ಯಶಾಲಿ ಮತ್ತು ವಿದ್ಯೆ ಬುದ್ಧಿಗೆ ಅನುಕೂಲವಾಗುವಂಥ ಯೋಗ್ಯವಾದ ಸಂತಾನಗಳು ಆಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ ನಿಮಗೆ. ಮತ್ತು ಹೊರದೇಶದಲ್ಲಿ ಯಾರು ಉದ್ಯೋಗ ಮಾಡಬೇಕು ಅಂತ ಯಾರು ಪ್ರಯತ್ನ ಪಟ್ಟರೆ ಅಂಥವ್ರಿಗೆ ಸಹ ಒಂದು ಹೊಸ ಉದ್ಯೋಗ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಉದ್ಯೋಗ ಜೊತೆಗೆ ವಿಶೇಷವಾಗಿ ಹೊರದೇಶದಲ್ಲಿ ಸ್ವಂತ ಮನೆಯನ್ನು ಮಾಡುವಂಥ ಯೋಗ ಸಹ ಚೆನ್ನಾಗಿದೆ ಮೇಷರಾಶಿಯವರಿಗೆ. ಹಾಗಾಗಿ ಪ್ರಯತ್ನ ಮಾಡಿ, ಯಾಕೆಂದರೆ ನಿಮಗೆ ಭಾಗ್ಯೋದಯ ಆಗುವಂಥ ಕಾಲ ಭಾಳ ಚೆನ್ನಾಗಿದೆ. ಮತ್ತು ಅಣ್ಣ ತಮ್ಮಂದಿರಿಗೆ ಮತ್ತು ವಿಶೇಷವಾಗಿ ಒಂದು ಸುಖ ಮತ್ತು ವಿಶೇಷವಾಗಿ ಪ್ರೀತಿ ಉಂಟಾಗ್ತದೆ ಅಣ್ಣ ತಮ್ಮಂದಿರಲ್ಲಿ. ಮತ್ತು ಯಾವುದೇ ಕೆಲಸವನ್ನು ನೀವು ಅಣ್ಣ ತಮ್ಮನ ಜೊತೆ ಕೂತು ಮಾಡಿದ್ರೆ ಅದರಲ್ಲಿ ಸಹ ನೀವು ಜಯವನ್ನು ಗಳಿಸುವಂಥ ಯೋಗ ಭಾಳ ಚೆನ್ನಾಗಿದೆ. ನೀವು ಏನೇ ಸಂಕಲ್ಪ ಮಾಡಿ ಕೆಲಸ ಕಾರ್ಯಗಳು ಮಾಡಬೇಕು ಅಂತ, ಶುಭ ಕಾರ್ಯಗಳು ಮಾಡಬೇಕು ಅಂತ, ಅವೆಲ್ಲವೂ ಶೀಘ್ರವಾಗಿ ನೆರವೇರುವಂಥ ಯೋಗ ಭಾಳ ಚೆನ್ನಾಗಿದೆ ಮೇಷರಾಶಿಯವರಿಗೆ. ಆರೋಗ್ಯ ವಿಚಾರದಲ್ಲಿ ಮುಖ್ಯವಾಗಿ ನೀವು ಸ್ವಲ್ಪ ಕಿವಿಗೆ ಸಂಬಂಧಪಟ್ಟಿದ್ದು ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಿದ್ದು ಸ್ವಲ್ಪ ಅಜೀರ್ಣಗಳಾಗುವಂಥ ಚಾನ್ಸ್ ಜಾಸ್ತಿ ಇದೆ. ಹಾಗಾಗಿ ಅದರ ಬಗ್ಗೆ ಹೆಚ್ಚು ಗಮನವನ್ನು ಕೊಟ್ಟರೆ ಆರೋಗ್ಯವನ್ನು ಸರಿ ಮಾಡ್ಕೋಬೋದು. ಮತ್ತು ಕೆಲಸ ಕಾರ್ಯಗಳು ಹಾಗೂ ಉದ್ಯೋಗದಲ್ಲಿ ಬದಲಾವಣೆ ಏನಾದ್ರು ಬೇಕು ಅಂದರೆ ಈಗ ಪ್ರಯತ್ನ ಮಾಡಿ. ಒಂದು ಬಡ್ತಿಗಳಾಗಿ ಅಥವಾ ಒಂದು ಬದಲಾವಣೆ ಆಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ ಮತ್ತು ಒಳ್ಳೆಯ ಫಲ ಸಿಗ್ತದೆ, ಪ್ರಯತ್ನ ಮಾಡ್ಬೋದು. ಮತ್ತು ಎಲ್ಲ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನ ಆಗ್ಬೋದೇ ವಿನಃ ಗ್ಯಾರಂಟಿ ಆಗುವಂಥ ಕೆಲಸಗಳೇ. ಯಾವುದೇ ಕಾರಣಕ್ಕೂ ನಿಲ್ಲಂಥ ಕೆಲಸಗಳು, ನಿಲ್ಲುವಂಥ ಕೆಲಸ ಯಾವುದೂ ಆಗೋದಿಲ್ಲ. ಮತ್ತು ಹಿರಿಯರ ಆಸ್ತಿಯನ್ನು ಸ್ವಲ್ಪ ಚೆನ್ನಾಗಿ ಜೋಪಾನ ಕಾಪಾಡ್ಕೋಬೇಕು ನೀವು. ಯಾವುದೇ ಕಾರಣಕ್ಕೂ ಅನ್ನೆಸರಿ ವೇಸ್ಟ್ ಮಾಡೋಕ್ಕೆ ಮಾತ್ರ ಹೋಗಬಾರ್ದು. ಮತ್ತು ಗುರುವಿನ ದೃಷ್ಟಿ ಭಾಳ ಚೆನ್ನಾಗಿದೆ ನಿಮಗೆಲ್ಲ. ಆ ಗುರುವಿನ ದೃಷ್ಟಿಯಿಂದ ಏನಂದರೆ ಧನ ಸಂಪಾದನೆಗಳು ಒಳ್ಳೆಯ ಯೋಗ ಚೆನ್ನಾಗಿದೆ. ಧನ ಸಂಪಾದನೆ ಭಾಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ, ಏನು ಭಯ ಬೀಳೋ ಅವಶ್ಯಕತೆ ಇರೋದಿಲ್ಲ. ಮತ್ತು ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನು ನಡೆಸುವಂಥ ಯೋಗ ಚೆನ್ನಾಗಿದೆ ನಿಮಗೆ ಈ ತಿಂಗಳಲ್ಲಿ. ಮತ್ತು ತಂದೆಯ ಆರೋಗ್ಯದಲ್ಲಿ ಉತ್ತಮವಾಗುವಂತಹ ಯೋಗ ಭಾಳ ಉತ್ತಮ. ತಂದೆಯ ಆರೋಗ್ಯ ಭಾಳ ಇಂಪ್ರೂವ್ಮೆಂಟ್ ಆಗ್ತದೆ. ಮತ್ತು ಧರ್ಮ ಕಾರ್ಯಗಳನ್ನು ಸಹ ನೆರವೇರಿಸುವಂಥ ಯೋಗ ಭಾಳ ಚೆನ್ನಾಗಿದೆ ನಿಮಗೆ. ವ್ಯಾಪಾರದಲ್ಲಿ ಹಾಗೂ ವ್ಯವಹಾರಗಳಲ್ಲಿ ಹಣದ ಪ್ರವಾಹವನ್ನು ಅರಿಯುವಂಥ ಯೋಗ ಚೆನ್ನಾಗಿದೆ. ಅಂದರೆ ಗುರುಬಲ ಹೋದರೂ ಸಹ ನಿಮಗೆ ಗುರುವಿನ ದೃಷ್ಟಿ ಮತ್ತು ಅನುಗ್ರಹದಿಂದ ಈ ಫಲ ಸಿಗ್ತಾ ಇರೋದು ನಿಮಗೆಲ್ಲರಿಗೂ. ಮತ್ತು ವಿದ್ಯಾರ್ಥಿಗಳ ಬುದ್ಧಿಶಕ್ತಿ ಭಾಳ ಹೆಚ್ಚಿದೆ, ಭಾಳ ಬ್ರಿಲಿಯಂಟ್ ಆಗ್ತಾರೆ ವಿದ್ಯಾರ್ಥಿಗಳು. ಸೊ ಕಡಿಮೆ ಅನ್ನೋದಿಲ್ಲ, ಅಷ್ಟು ಇಂಪ್ರೂವ್ಮೆಂಟ್ ಆಗ್ತಾರೆ. ಇದರಿಂದ ಏನಾಗ್ತದೆ, ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ವಿದ್ಯೆಯಿಂದ ಹೆಚ್ಚು ಕೀರ್ತಿವಂತರಾಗ್ತೀರಿ ಸಮಾಜದಲ್ಲಿ. ಮತ್ತು ವಿಶೇಷವಾದ ಗೌರವ ಪುರಸ್ಕಾರಗಳು ನಿಮಗೆ ಹುಡುಕೊಂಡು ಬರ್ತದೆ ವಿದ್ಯಾರ್ಥಿಗಳಿಗೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ವಿದ್ಯೆ ಕಡೆ ಗಮನವನ್ನು ಕೊಡಿ, ಭಾಳ ಒಳ್ಳೆಯದು. ಮತ್ತು ವಧುವರರಿಗೆ ಒಳ್ಳೆ, ಯಾರು ಮದುವೆಗೆ ಸಂಬಂಧಪಟ್ಟ ವಿಚಾರವನ್ನು ಮಾಡ್ಕೊತೀರಿ, ಮದುವೆಗೆ ಸ್ತ್ರೀ ಭೋಗ ಭಾಳ ಚೆನ್ನಾಗಿ ಸಿಗ್ತದೆ, ಧನಲಾಭಗಳಾಗುವಂಥ ಚಾನ್ಸಸ್ಸು ಮತ್ತು ಒಳ್ಳೆ ಸುಖ ಭೋಜನಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಸೊ ಈ ವಿಚಾರದಲ್ಲಿ ಮದುವೆ ಮಾಡ್ಕೋಬೇಕು ಅನ್ನೋ ವಿಚಾರ ಪಟ್ಟಾಗ ಒಳ್ಳೆಯ ವಧು ಅಥವಾ ಒಳ್ಳೆಯ ವರ, ಸೊ ಎರಡೂ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ ಲೈಫ್ಗಳಲ್ಲಿ. ಇದನ್ನು ಲಾಭ ಪಡ್ಕೋಬೇಕು, ಸ್ತ್ರೀ ಭೋಗ ಅನುಕೂಲವಾಗುವಂತಹದ್ದು ಮತ್ತು ಇದರಿಂದಲೂ ಸಹ ಧನಲಾಭಗಳಾಗುವಂಥ ಚಾನ್ಸಸ್ಸು ಮತ್ತು ಸುಖ ಭೋಜನಗಳಾಗುವಂತಹದ್ದು ಭಾಳ ಉತ್ತಮವಾದ ಯೋಗಗಳು. ಸೊ ಮದುವೆ ಆಗೋದು ಸಿಗ್ತಾ ಇದೆ. ಮತ್ತು ಒಳ್ಳೆಯ ಸುಂದರ ಸ್ತ್ರೀ ಅಥವಾ ಪುರುಷ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಸೊ ಇದರ ವಿಶೇಷವಾಗಿ ಮದುವೆ ವಿಚಾರ ಪಟ್ಟಾಗ ಸೊ ಇಬ್ಬರಲ್ಲೂ ಒಳ್ಳೆಯ ಸುಂದರ ಆಕರ್ಷಣೆಗಳು ಭಾಳ ಚೆನ್ನಾಗಿರ್ತದೆ ಅಂತ ಹೇಳೋ ವಿಚಾರ. ಹಾಗಾಗಿ ಗುರುವಿನ ಅನುಗ್ರಹ ನಿಮಗೆ ಭಾಳ ಚೆನ್ನಾಗಿದೆ. ಶನಿ ಅನುಗ್ರಹ ಏನಾಗ್ತದೆ ನಿಮ್ಮ ಮೇಷರಾಶಿಯವರಿಗೆ ಅಂದರೆ, ಹಣವನ್ನು ಬೇಡವಾದ ಕಾರ್ಯಗಳಿಗೆ ನೀವು ವ್ಯಯ ಮಾಡ್ತೀರಿ, ಶನಿಯಿಂದ ಬರುವಂಥ ಫಲ.
ಅನ್ನೆಸರಿ ಹಣವನ್ನು ಫೋಲ್ ಮಾಡ್ತೀರಿ, ಸ್ವಲ್ಪ ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಮತ್ತು ಕೆಲವು ವಿಚಾರದಲ್ಲಿ ಪಾಪ ಕಾರ್ಯಗಳು ಮಾಡೋಕ್ಕೆ ಮನಸ್ಸು ಕೊಡ್ತೀರಿ, ಆದಷ್ಟು ಆ ಕೆಲಸಗಳು ಹೋಗಬಾರ್ದು. ಪಾಪ ಕಾರ್ಯಗಳಲ್ಲಿ ಯಾವುದೇ ಕಾರಣಕ್ಕೂ ಹೋಗಬಾರದು. ಮತ್ತು ಆಲಸ್ಯವನ್ನು ಮಾಡೋ ಚಾನ್ಸಸ್ ಜಾಸ್ತಿ. ಶನಿ ಬಂದಾಗ ವಿಶೇಷವಾಗಿ ಆಲಸ್ಯ, ಯಾವುದೇ ಕೆಲಸವನ್ನು ಫಾಸ್ಟಾಗಿ ಮುಂದುವರಿಯೋದಿಲ್ಲ, ಸ್ವಲ್ಪ ಅದನ್ನು ಬಿಟ್ಟು ಮುಂದೆ ಹೋದರೆ ಶನಿ ಅನುಗ್ರಹವು ಚೆನ್ನಾಗಿ ಸಿಗುತ್ತೆ ನಿಮಗೆ. ಮತ್ತು ದುಷ್ಟ ಜನ ಸಹವಾಸವನ್ನು ಮಾಡಿಬಿಡ್ತೀರಿ, ಸ್ವಲ್ಪ ಆದಷ್ಟು ಕೆಟ್ಟವ್ರನ್ನ ಹೊರಗಿಟ್ಟು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯಬೇಕಾಗ್ತದೆ. ಮತ್ತು ವಿಶೇಷವಾಗಿ ಶತ್ರುಗಳಿಂದ ತೊಂದರೆ, ಹಿತಶತ್ರು ಕಾಟ ಜಾಸ್ತಿ, ಆ ಶತ್ರುಗಳಿಂದ ತೊಂದರೆಗಳಾಗೋ ಚಾನ್ಸಸ್ ಜಾಸ್ತಿ ಇರ್ತದೆ, ಭಾಳ ಕೇರ್ಫುಲ್ ಆಗಿರಬೇಕು. ಮತ್ತು ಸ್ವಲ್ಪ ಏಕಾಂತದಲ್ಲಿ ಇರೋಕ್ಕೆ ಇಷ್ಟಪಡ್ತೀರಿ, ಇರ್ರಿ, ತೊಂದರೆ ಇಲ್ಲ, ಬಟ್ ಮನಸ್ಸನ್ನು ಸರಿಯಾಗಿ ಸ್ಥಿಮಿತವಾಗಿ ಇಟ್ಕೋಬೇಕಾಗ್ತದೆ. ಮತ್ತು ಗೊತ್ತೋ ಗೊತ್ತಿಲ್ಲದೆ ಏನೋ ತಪ್ಪು ಮಾಡಿಬಿಡ್ತೀರಿ, ಸ್ವಲ್ಪ ಅದನ್ನು ನೋಡ್ಕೊಂಡು ಕೆಲಸ ಕಾರ್ಯ ಮಾಡಿ ಅಂತ ಇದ್ದೀನಿ. ಯಾವುದೇ ಒಂದು ವಿಚಾರ ಮಾಡಬೇಕಾದ್ರೆ ಸ್ವಲ್ಪ ನೋಡಿ ಕೆಲಸ ಕಾರ್ಯ ಮಾಡಿದ್ರೆ ಅನುಕೂಲವಾಗ್ತದೆ, ಇಲ್ಲ ನೀವೇ ದುಃಖವಂತ ಅಂದ್ಕೊಂಡ್ಬಿಡ್ತೀರಿ. ಹಾಗಾಗಿ ಯಾವುದೇ ಒಂದು ಕಾರ್ಯ ಮಾಡಬೇಕಾದರೂ ಯೋಚಿಸಿ ಕೆಲಸವನ್ನು ಮಾಡಿ ಅಂತ ಹೇಳೋ ವಿಚಾರ. ಮತ್ತು ಕೆಲವು ವಿಚಾರ ಬೇಡದರ ವಿಚಾರಗಳಿರುತ್ತೆ, ಯಾವುದೋ ವಿಚಾರ ಹೇಗೋ ಇರ್ತದೆ, ಅಂಥ ವಿಚಾರಕ್ಕೆಲ್ಲ ಎಂಟ್ರ್ ಆಗ್ತಾರೆ. ಬೇಡ ಕಾರ್ಯಗಳು ಏನು ಮಾಡ್ತೀರಿ, ಧನ ಕಳ್ಕೊತೀರಿ. ದೇವ್ರು ಹೆಂಗೋ ದುಡ್ಡು ಕೊಟ್ಟಿರ್ತಾನೆ ಧರ್ಮವಾಗಿ, ನೀವು ಕಷ್ಟ ಬಿದ್ದಕ್ಕೆ ನಿಮ್ಮ ಅನುಕೂಲಕ್ಕೆ ಧನವನ್ನು ಕೊಟ್ಟಿರ್ತಾನೆ. ಆ ಧನವನ್ನು ಏನು ಮಾಡ್ತೀರಿ, ಯಾವುದೋ ಬೇಡವಾದ ಕೆಲಸಗಳಲ್ಲಿ ಕೊಟ್ಟು ಹಾಳು ಮಾಡ್ಕೊತೀರಿ. ಮತ್ತು ಬೇಜವಾಬ್ದಾರಿ ಕೆಲಸ ಕಾರ್ಯಗಳಲ್ಲಿ ಅವಮಾನ ಆಗುತ್ತದೆ. ಯಾವುದೇ ಕಾರಣಕ್ಕೂ ಕೆಲಸವನ್ನು ಜವಾಬ್ದಾರಿತವಾಗಿ ಮಾಡಬೇಕಾಗ್ತದೆ. ಇದು ವಿಶೇಷವಾಗಿ ಉದ್ಯೋಗದಲ್ಲಿ ನೌಕರಿಗಳಲ್ಲಿ ಹೇಳ್ತಾರೆ ವಿಚಾರ. ಅಲ್ಲಿ ಅವಮಾನ ಪ್ರಸಂಗಗಳಾಗುವ ಚಾನ್ಸ್ ಜಾಸ್ತಿ ಇರ್ತದೆ. ಸ್ವಲ್ಪ ಆದಷ್ಟು ನೋಡಿಕೊಂಡು ಕೆಲಸ ಕಾರ್ಯವನ್ನು ಮಾಡೋದು ಬಹಳ ಉತ್ತಮ. ಮತ್ತು ಸಂಚಾರದಲ್ಲಿ ಸ್ವಲ್ಪ ತೊಂದರೆಗಳಾಗೋ ಚಾನ್ಸ್ ಇರ್ತದೆ, ಸುಮ್ಮ ಸುಮ್ಮನೆ ಹೋಗಿ ಬರ್ತಕ್ಕಂಥದ್ದು. ಸೊ ಟ್ರಿಪ್ಗಳು ಸುಮ್ಮ ಸುಮ್ಮನೆ ನೋಡೋದೆಲ್ಲ ಒತ್ತು ಗೊತ್ತಿಲ್ಲದೆ ಹೋಗಿರೋ ಟ್ರಿಪ್ಗಳಿಗೆ ಆವಾಗ ಸ್ವಲ್ಪ ತೊಂದರೆಗಳಾಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಬಹಳ ಎಚ್ಚರವಾಗಿರಬೇಕು. ಅದು ಎಲ್ಲ ಶನಿ ಕಡೆಯಿಂದ ಆಗುವಂಥ ಪ್ರಾಬ್ಲಮ್ಮು. ಮತ್ತು ಶನಿ ಇಷ್ಟೇ ಕೆಟ್ಟ ಫಲನೇ ಕೊಡೋದಿಲ್ಲ ನಿಮಗೆ. ಇನ್ನು 12ನೇ ಮನೆ ಫಲ ಏನಪ್ಪ ಅಂದರೆ ವಿಶೇಷವಾಗಿ ಭೂಮಿ, ಮನೆ, ಆಸ್ತಿಗಳನ್ನು ಸಂಪಾದನೆ ಮಾಡುವಂತಹದ್ದು. ಸೊ ಆಸ್ತಿಯನ್ನು ಮಾಡ್ಕೊಳ್ಳೋ ಚಾನ್ಸಸ್ಸು ಭಾಳ ಚೆನ್ನಾಗಿದೆ, ಅದನ್ನು ಮಾಡಿಕೊಡ್ತಾನೆ. ಮತ್ತು ಉದ್ಯೋಗದಲ್ಲಿ ಕೈ ತುಂಬ ಸಂಪಾದನೆ, ಉದ್ಯೋಗದಲ್ಲಿ ಯಾವುದೇ ಕಾರಣಕ್ಕೂ ಹಣದ ಕೊರತೆ ಬರೋದಿಲ್ಲ, ಬಹಳ ಇಂಪ್ರೂವ್ಮೆಂಟ್ ಆಗ್ತದೆ ಉದ್ಯೋಗದಲ್ಲಿ. ಅದನ್ನು ಸರಿಯಾಗಿ ನೀವು ಬಳಸ್ಕೋಬೇಕಾಗ್ತದೆ ಮೇಷರಾಶಿಯವರು. ಆದರೆ ಸ್ವಲ್ಪ ಕೆಲವು ವಿಚಾರಗಳಲ್ಲಿ ಕೋಪತಾಪವನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗ್ತದೆ. ಮತ್ತು ನಿಮ್ಮ ರಾಶಿಗೆ ಈ ವರ್ಷದಲ್ಲಿ ರಾಹು ಕೇತುವಿನ ಆಗುವ ಫಲ ಏನಪ್ಪ ಅಂದರೆ ರಾಜನೀತಿಯಲ್ಲಿ ಸಫಲವಾದ ಕೆಲಸವನ್ನು ಮಾಡ್ತೀರಿ. ರಾಜನೀತಿ ಮಾತಾಡತಕ್ಕಂಥ VIP ಹತ್ರ ಮಾತಾಡಬೇಕಾದ್ರೆ ಮತ್ತು ಒಂದು ವಿಚಾರ ತಿಳ್ಕೋಬೇಕಾದ್ರೆ ಸರಿಯಾಗಿ ಅದರಲ್ಲಿ ಒಂದು ಭಾಗವಹಿಸಿ ಕೆಲಸವನ್ನು ಸಫಲ ಮಾಡಿಕೊಳ್ಳುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಅನೇಕ ಭೋಗಗಳು ಅನುಭವಿಸುವ ಚಾನ್ಸಸ್. ಯಾಕೆಂದರೆ ಎಷ್ಟು ದಿನ ವೇದಲ್ಲಿದ್ದ, ಸೊ ಈ ಜಾತಕ ಪ್ರಕಾರ ಮುಂದಕ್ಕೆ ಬಂದುಬಿಟ್ಟೆ ಈಗ. ಸೊ ಹಾಗೆ ಆ ರಾಹುಫಲ ಭಾಳ ಉತ್ತಮ ಫಲ. ಮತ್ತು ಬೇರೆಯವ್ರದ್ದು ಕೆಲಸ ಮಾಡಿ ಅದರಿಂದನೂ ಸಂಪಾದನೆ ಮಾಡ್ಕೊತೀರಿ, ಇದು ವಿಶೇಷ ನಿಮಗೆ. ಮತ್ತು ನಿಮ್ಮ ಕೆಲಸದಲ್ಲಿ ನೀವು ಆಲಸ್ಯ ಭಾವ ಮಾಡ್ತೀರಿ, ಅದು ಬಿಡಬೇಕು.
ಬೇರೆಯವ್ರ ಕೆಲಸನ ಮಾಡಿಕೊಟ್ಟು ನಿಮ್ಗೆ ಸಹಾಯ ಮಾಡ್ತಾರೆ, ಆದರೆ ನಿಮ್ಮ ಕೆಲಸವನ್ನು ನೀವೇ ಮಾಡಬೇಕಾಗ್ತದೆ, ಜವಾಬ್ದಾರಿಯುತವಾಗಿ ಮಾಡಬೇಕಾಗ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರವಾಗಿದ್ದರೆ ಭಾಳ ಒಳ್ಳೆಯದು. ಮತ್ತು ಯಾವುದೇ ಕಾರಣಕ್ಕೂ ದುಡುಕಕ್ಕೆ ಹೋಗಬಾರ್ದು. ಈ ವರ್ಷದಲ್ಲಿ ದುಡುಕಿ ತೊಂದರೆಯನ್ನು ಅನುಭವಿಸ್ಕೊಂಡ್ಬಿಡ್ತೀರಿ. ದುಡುಕು ಸ್ವಭಾವವನ್ನು ಕಡಿಮೆ ಮಾಡ್ಕೋಬೇಕಾಗ್ತದೆ. ಕುದುರೆ ವ್ಯಾಪಾರ ಮಾಡುವಂಥವ್ರು, ರೇಸ್ ಆಡುವಂಥವ್ರಿಗೆಲ್ಲರಿಗೂ ಸ್ವಲ್ಪ ಗಂಡಾಂತರ ಜಾಸ್ತಿ ಇದೆ, ಕೇರ್ಫುಲ್ ಆಗಿರಿ. ಸೊ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ನಿಮಗೆಲ್ಲ, ಅದೇ ಕಾರಣಕ್ಕೆ ಹೋಗಬಾರ್ದು. ನಿಮ್ಮ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನಡೆದು ಅಭಿವೃದ್ಧಿ ಆಗ್ತದೆ ಈ ತಿಂಗಳಲ್ಲಿ. ನಿಮ್ಮ ನಿಮ್ಮ ಕೆಲಸ ಯಾವ ಕಾರಣ ತೊಂದರೆ ಬರಲ್ಲ, ಬೇರೆ ಕೆಲಸಕ್ಕೆ ಹೋದರೆ ಮಾತ್ರ ತೊಂದರೆಗಳಾಗ್ತದೆ. ಈ ವರ್ಷದಲ್ಲಿ ವಿಶೇಷವಾಗಿ ನೀವು ಮಾಡಬೇಕಾದಂಥ ಕೆಲಸ ಏನಪ್ಪ ಅಂದರೆ ಶನೇಶ್ವರನ ಪೂಜೆ, ಶನಿ ಆರಾಧನೆ ಮತ್ತು ರಾಹುವಿನ ಆರಾಧನೆ ಬಹಳ ಮುಖ್ಯವಾಗಿದೆ. ಯಾರು ಶ್ರದ್ಧಾಭಕ್ತಿಯಿಂದ ಈ ವರ್ಷದಲ್ಲಿ ಶನಿ ಶಾಂತಿಯನ್ನು, ರಾಹು ಶಾಂತಿಯನ್ನು, ತಿಲಹೋಮ, ಸರ್ಪಹೋಮಗಳನ್ನು ಯಾರು ಮಾಡ್ಕೊತೀರಿ ಇಂಥವ್ರಿಗೆ ಯಾವುದೇ ರೀತಿಯಾಗಿ ತೊಂದರೆಗಳಾಗೋದಿಲ್ಲ. ಏಕೆಂದರೆ ಗ್ರಹಗಳು ಶುಭ ಫಲವನ್ನೇ ಕೊಡ್ತದೆ. ಹಾಗೂ ವಿಶೇಷವಾಗಿ ನೀವು ನರಸಿಂಹದೇವರ ಪ್ರಾರ್ಥನೆ ಮಾಡುವಂತಹದ್ದು ಬಹಳ ಉತ್ತಮ ಮೇಷರಾಶಿಯವರು. ನಿಮಗೆ ಈ ತಿಂಗಳಲ್ಲಿ ಎಲ್ಲ ಕಷ್ಟ ಪರಿಹಾರಕ್ಕೆ ಮುಖ್ಯವಾಗಿ ಗೋಮೇಧಿಕ ರತ್ನವನ್ನು ಧಾರಣೆ ಮಾಡುವಂಥದ್ದು. ಯಾರು ಗೋಮೇಧಿಕ ರತ್ನವನ್ನು ಧಾರಣೆ ಮಾಡ್ತೀರಿ ಅಂಥವರಿಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ, ವ್ಯವಹಾರಗಳಲ್ಲಿ ಎಲ್ಲವೂ ಜಯವಾಗ್ತದೆ ಮತ್ತು ಆರೋಗ್ಯದಲ್ಲಿ ಅಭಿವೃದ್ಧಿ ಆಗ್ತದೆ. ನಮಸ್ಕಾರಗಳು.